ಕುಂತಾರೆ. ನಾನೇನಾರ ಸ್ವಾಮೀಜಿ ಜೋಡಿ ಮುನಿಸ್ಕೊಂಡು ಮಾತು ಬುಟ್ಟೆ ಅಂತ ಇಟ್ಕೊಳ್ರಿ, ನಾವು ಚಂದ ಮಾತಾಡ್ತೇವೆ, ಹಂಗೇನಿಲ್ಲ, ಸುಮ್ ಹೇಳಕತ್ತೀನಿ ನಿಮಗೆ. ಪೂಜ್ಯರ ಜೋಡಿ ನಾನು ಮುನಿಸ್ಕೊಂಡು ಮಾತು ಬುಟ್ಟಿನಿ ಅಂತ ಇಟ್ಕೊಳ್ರಿ, ಈ ಪೂಜ್ಯರು ಎಲ್ಲರ ಹೋಗಿ ಅಲ್ಲಿ ಕುಂತ್ರು ಅಂದ್ರೆ ನನ್ನ ಚಿತ್ತೆಲ್ಲ ಆ ಕಡೆ ಹೋಗ್ತದ. ನನ್ನ ಬಗ್ಗೆ ಏನ್ ಹೇಳ್ತಾನೆ ಏನ್ ಮಾಡ್ತಾನ ಅವ್ರ ಮುಂದೆ, ಹೌದಲ್ಲ? ನನ್ನ ಬಗ್ಗೆ ಏನ್ ಹೇಳ್ತಾನೋ ಏನ್ ಬಿಡ್ತಾನ, ಏನ್ ಹೇಳ್ತಾನೋ ಏನ್ ಬಿಡ್ತಾನ. ಹಿಂಗ ನಿಮ್ಮ ಮನಿ ಒಳಗ ನಡೆದಿರ್ತಾವ. ಅತ್ತಿ ಜೋಡಿ ಮಾತು ಬಿಡ್ರಿ, ಸೊಸಿ ಚಿಂತೆ ಬರೀ ಅತ್ತಿ ಕಡೆನೆ, ಓಣ್ಯಾಗ ಹೋಗಿ ಯಾರ ಮನೆ ಮುಂದೆ ನನ್ನ ಬಗ್ಗೆ ಹೇಳ್ತಾಳೋ ಏನ್ ಮಾಡ್ತಾಳ, ಹೌದಲ್? ಇನ್ನು ಸೊಸಿ ಮೇಲೆ ಹತ್ತಿದು ಬರೇ ಮನ್ಯಾಗ ಏನು ಮಾಡಬೇಕಾಗಿರುವಂತ ಕಾರ್ಯ ಬಿಡ್ತೀರಿ, ಇಂಥವನ್ನ ತಲೆಯಾಗ ಹಾಕೊಂತೀರಿ, ಒಪ್ಪರಿ ಹೊಡಿತದ ಅಂತ ತಿಳ್ಕೊಂಡು ದಾರ ಕಟ್ಸ್ಕೊಳಕ ದೇವಸ್ಥಾನ ದೇವಸ್ಥಾನ ತಿರುಗ್ತೀರಿ, ಹೌದಲ್ಲ? ನಮಗೆ ತಲೆ ನುಗ್ಗಿಸ್ತದ, ನಮಗ ಅದು ಆಗ್ಯದ, ಇದು ಯಾಕಾಗ್ಯದ? ಸುಡುಗಾಡ ತಲೆಯಾಗ ಹಾಕೊಂಡಿರಿ, ತಲೆ ಸ್ವಚ್ಛ ಇಲ್ಲ, ಗಲೀಜಿಟ್ಟದ, ತಲೆ ಒಳಗ ಗಲೀಜು ತುಂಬಿಕೊಂಡೇವಿ. ಯಾ ದೇವ್ರು ದಾರ ನಿಂಬೆಹಣ್ಣು ನಿಮ್ಗೇನು ವರ್ಕ್ ಮಾಡಂಗಿಲ್ಲ, ಅವನು ಬಿಚ್ಚಿ ಹೊಗಿಬೇಕಿವತ್ತು. ನಮ್ಮ ಜಗದ್ಗುರುಗಳು ಸ್ವಾಮೀಜಿಯವರು ಬಂದು ಹೇಳ್ಯಾರ, ಯಾರ ಜೋಡಿ ಮಾತು ಬಿಡಬಾರ್ದು, ಅರ್ಥ ಆಯ್ತಲ್ಲ? ನಿಮಗೆ ಇನ್ನೊಂದು ಹೇಳ್ತೀನಿ, ಯಾರ ಜೋಡಿ ಮಾತು ಬಿಡ್ತೀರಿ ನಿಮಗೆ ಸುಗರ ಬಿ ಪಿ ಬರ್ತಾವ. ಯವ್ವ ಇವ್ವ ಎಲ್ಲವ ಇದು ಕರೆನೇ ಐತಿ. ಹಾ, ಯಾರ ಸುಗರ ಬಿ ಪಿ ಬೇಕಂತೀರಿ ನೀವು ಮಾತು ಬಿಡ್ರಿ, ಹಾ ನೀವು ಮಾತು ಬಿಡ್ರಿ, ನಮಗೇನು ಫರಕ್ ಬೀಳಂಗಿಲ್ಲ. ಯಾಕಪ್ಪ ಅಂತಂದ್ರೆ ತಲೆ ಕೂಲ್ ಆಗಿರ್ಬೇಕು, ವಿಚಾರ ಚೆನ್ನಾಗಿರ್ಬೇಕು. ಇದು ಸಂಸ್ಕಾರಗಳು ಇವು. ವಿಚಾರ ಮನಸ್ಸು ಶಾಂತವಾಗಿರ್ಬೇಕು, ಅವಾಗ ಮನುಷ್ಯನ ಆರೋಗ್ಯ ಇರ್ತದೆ, ಹೌದಲ್ಲ? ತಲೆಯಲ್ಲಿ ಸುಡು ಸುಡುಗಾಡು ಹಾಕೊಂಡ್ರೆ ಅಂದ್ರೆ ಬಿ ಪಿ ರೇಂಜ್ ಆಗ್ತದೆ. ತಲೆಯಲ್ಲಿ ವಿಪರೀತ ಏನನ್ನ ಹಾಕೊಂಡ್ರೆ ತಲೆ ನುಗ್ಸಕ್ ಸ್ಟಾರ್ಟ್ ಆಗ್ತದ, ನಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ, ಬಿ ಪಿ ಹೋಗ್ತದ, ಶುಗರ್ ಆಗ್ತದೆ, ಏನೇನೋ ಆಗಿ ನಮ್ಮ ಆರೋಗ್ಯ ಹಾಳು ಮಾಡ್ಕೋತೇವೆ, ಹೌದಲ್ಲ? ನೀವು ಶುಗರ್ ಬಿ ಪಿ ಬೇಕಾಗೈತಾ? ಬ್ಯಾಡಲ್ಲಲ್ವ? ಇನ್ಮೇಲೆ ಏನ್ ಮಾಡ್ಬೇಕು? ಅಗತ್ತೀರ್ ತಪ್ಪರ್ ಬಂದ್ ಹೇಳ್ಯಾರ, ಎಲ್ಲರ ಜೋಡಿ ಜಗಳ ಮಾಡಿ ಮಾತು ಬಿಡ್ಬೇಕಲ್ಲ. ಹಾ, ಸುಮ್ನೆ ನಾವ್ ಹೇಳಿದ ಮೇಲೆ ಅದೊಂದು ಪರಿಣಾಮ ಆಗ್ಬೇಕಲ್ಲ. ಯಾರ ಜೋಡಿನೂ ಮಾತು ಬಿಡಬಾರದು, ಎಲ್ಲರ ಜೋಡಿ ಮಾತಾಡ್ರಿ. ಬಸವಾದಿ ಶರಣರು ಇದನ್ನ ಹೇಳಿದ್ರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಖಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದ್ಯುಕ್ತಿಯಂತಿರಬೇಕು, ನುಡಿದರೆ ಲಿಂಗವು ಮೆಚ್ಚಿ ಅಹುದಹುದೆನಬೇಕು. ನಾವು ಮಾತನಾಡಿದೇವಿ ಅಂತಂದ್ರೆ ಆ ಎಂಥವಪ್ಪ ನಾಲ್ಕು ಮಾತಿನ ಕೇಳ್ಬೇಕನ್ನಿಸ್ಬೇಕು, ಹೌದಲ್? ಮಾತಿನಿಂದಲೇ ಹಗೆ, ಮಾತಿನಿಂದಲೇ ನಗೆ, ಮಾತೇ ಮಾಣಿಕ್ಯ ಸರ್ವಜ್ಞ. ಜಗಳ ಹಚ್ಚುದು ಎದರಿಂದ ರೀ? ಮಾತೆ, ಹೌದಲ್? ಒಂದೇನಾರ ಅಲ್ಲ ದಂದು ಬಿಡ್ರಿ ನೋಡಿ, ಜಗಳ ಹತ್ತಿ ಬಿಡ್ತಾವ, ಹೌದಲ್? ಹತ್ತಿದ ಜಗಳ ಬಿಡಿಸೋದು ಯಾವುದು?
ಒಬ್ಬರು ದೊಡ್ಡವ್ರ ಗುರುಗಳು ಬಂದು, ಏ ಹಿಂಗೆಲ್ಲ ಮಾಡಬಾರ್ದಪ್ಪ ಅಂತ ಅವ್ರೇನು ರೊಕ್ಕ ಕೊಟ್ಟು ಬಿಡಿಸಿದ್ರ ನಿಮಗ? ಮಾತೇಳಿ ಬಿಡಿಸಿದ್ರು, ಹೌದಲ್ಲ? ಜಗಳ ಹಚ್ಚುವ ಮಾತೆ, ಜಗಳ ಬಿಡಿಸುವ ಮಾತೆ. ನಮ್ಮ ಮಾತುಗಳು ಜಗಳ ಹಚ್ಚುಗಳು ಮಾತಾಗಬಾರದು, ಜಗಳ ಬಿಡಿಸು ಮಾತಾಗಬೇಕು. ಶ್ರೋತ್ರಂ ಶ್ರುತನೈವ ನತು ಕುಂಡಲೇನ ದಾನೇನ ಪಾಣಿ ನತು ಕಂಕಣೇನ ವಿಭಾತಿಕಾಯ ಖಲು ಸಜ್ಜನಾನಾಂ ಪರೋಪಕಾರಾಯ. ಈ ದೇಹ ಭಗವಂತ ಅದ್ಭುತವಾಗಿರುವಂತ ಶರೀರವನ್ನು ಕೊಟ್ಟನು. ನೀವು ತಿಳ್ಕೋಬೇಕು. ಇಲ್ಲಿ ಹೆಣ್ಮಕ್ಳು ಬಹಳ ಮಂದಿ ಕುಂತೀರಿ, ನಿಮ್ಮೆಲ್ಲರಿಗೆ ಎರಡೆರಡು ಕಿವಿ ಅದಾವಲ್ರಿ ಅವ. ಹಾ, ಮುಟ್ ನೋಡ್ತೈತಿ ನೋಡಮ್ಮ ಅಮ್ಮದು, ಎರಡೇ ಅದಾಯವ್ವ ಅಲ್ವಾ? ಪಾಪ ಮಗು ಮುಟ್ಟಿ ನೋಡ್ಕೊಂತ ಅದಕ್ಕೆ. ಭಗವಂತ ನಮಗೆ ಎರಡು ಕಿವಿ ಕೊಟ್ಟನ ತಾಯಂದಿರಿಗೆ, ಹೌದಲ್ಲ? ನೀವು ತಿಳ್ಕೊಂಡಿರಿ ಏನು ಕಿವಿ ಎದಕ್ ಕೊಟ್ಟನಂದ್ರೆ ಎಲ್ಲಿ ಬೇಕಲ್ಲಿ ತೂತಾಕಿ ಬಂಗಾರ ಇಟ್ಕೊಳಕಂತ, ಹೌದಲ್ಲ? ಇಟ್ಕೊಳ್ರಿ, ನೀವೆಲ್ಲ ಶ್ರೀಮಂತರದಿರಿ, ನಿಮಗ್ ಬ್ಯಾಡ ಅನ್ನಂಗಿಲ್ಲ. ಭಾಳ ಕಿವಿಯಾಗ ಇಟ್ಕೊಂಡು ಹಿಂಗ ತೋರ್ಸ್ಕೊಂತ ತಿರ್ಗ್ಯಾಡ್ರಿ, ಕಿವಿ ಕೊಯ್ಕೊಂಡು ಹೋಗೋರು ಬಂದಾರ ಈಗ. ಹ್ಮ್, ಕೊಳ್ಳನು ಕೊಯ್ಕೊಂಡು ಹೊಂಟಾರ, ಕಿವಿ ಕೊಯ್ಕೊಂಡ್ರ. ಈ ಭಾರಿ ಡೇಂಜರ್ ಇವು. ಆಡಂಬರದ ಜೀವ ಆರೋಗ್ಯ ಏನು ಜೀವಕ್ಕೆ ಅಪಾಯಕಾರಿಗಳು. ನಾವು ಎಲ್ಲರ ಭಾರಿ ಚಂದ ಶ್ರೀಮಂತರನ್ನ ತೋರ್ಸ್ಬೇಕಂತ ಹಿಂಗ ಹಾಕೊಂಡ್ರಿ ಜೀವನನ ಹೋಗ್ಬಿಡ್ತಾವ. ಯಾವಾಗಲೂ ಎಷ್ಟು ಹಿರಿಯರು ಒಂದು ಮಾತು ಹೇಳ್ತಿದ್ರು, ಎಷ್ಟೇ ಇದ್ರು ತೊಡಿ ಮರಿ ಮಾಡಿ ಉಣಬೇಕು ಅಂತ. ನಿಮ್ ಕಡೆ ಅಂತಾರ ಗೊತ್ತಿಲ್ಲ ಇದನ್ನು. ಎಷ್ಟೇ ಶ್ರೀಮಂತರಿದ್ರು ತೋರಿಸ್ಕೋಬಾರ್ದಪ್ಪ, ಶ್ರೀಮಂತಿಕೆನ ತೋರಿಸ್ಕೋಬಾರ್ದು. ಏನೇ ಕೊಟ್ರು ಭಗವಂತ ನಮ್ಗೇನು ಆರಾಮದೇವಪ್ಪ ಹಿಂಗ ಅನ್ಬೇಕಂತ. ನಾವು ಹಿಂಗಲ್. ಒಬ್ಬ ಹೆಣ್ಮಗಳು ಯಾರೋ ಬೋರ್ಮಾಳ ತಂದಿದ್ಲಂತ, ತವ್ರ ಮನೆಗೆ ಹೋಗೈತಿ, ಇಂದ ಗಂಡನ ಮನೆಗೆ ಬಂದಾಳ. ಗಂಡನ ಮನೆಗೆ ಬಂದು ಹೆಣ್ಮಕ್ಳದೊಂದು ಸ್ವಭಾವ ಮೇಲೆ ಮಜೆ ಇರ್ತದೆ. ಚಲೋ ಸೀರೆ ತಂದ್ರೆ ಊರು ತುಂಬ ತೋರಿಸ್ಬಿಡ್ತದ ಅದನ್ನ. ಒಂದು ಚಲೋದ ಏನಾರ ಬಂಗಾರದ ಒಡವೆ ತಂದ್ರೆ ಊರು ತುಂಬ ತೋರಿಸೋದು ಅದೊಂದು ಸ್ವಭಾವ ಅವರಿಗೆ. ನಾನು ತಂದೆ ನಾನು ಅದು ತವ್ರ ಮನೆ ಅಂತಂದ್ರಂತೂ ಅದು ಭಾರಿ ಡಿಮ್ಯಾಂಡ್ ಇರ್ತೈತೆ ಅದಕ್ಕೆ. ಆ ಹೆಣ್ಮಗಳು ಬೋರ್ಮಾಳ ತಂದಾಳ, ಎಲ್ಲಾರು ನೋಡ್ಲಿ ಅಂತ ತಿಳ್ಕೊಂಡು ಹೊರಗೆ ಹಾಕಿದ್ಲು ಅದನ್ನ. ಬಟ್ಟಿ ಹೊರಗೆ ಹಾಕಿ ಕೊಳ್ಳಾಗ ಹಿಂಗ್ ಜೋತಾಡ್ಸ್ಕೊಂತ ಮನೆ ಮುಂದೆ ಕಸ ಹೊಡಿತಿದ್ಲು. ಕಸ ಹೊಡ್ಯಾಕ ಮುಂಜಾನೆ ಆರು ಗಂಟೆ ಸೂರ್ಯನ ಬೆಳಕು ಬಿತ್ತಲ್ಲ, ಅವಾಗಿನಿಂದ ಚಲುವಾಯ್ತು. ಯಾರು ನೋಡವಲ್ರು, ಕಸ ಹೊಡ್ಕೊಂತ ಹೊಡ್ಕೊಂತ ಅಗಸಿತನ ಹೋಗ್ಯಾಳ ಊರು ದಾಟಿ, ಯಾರು ನೋಡವಲ್ರು. ಇದು ಹಿಂಗಾದ್ರೆ ಬಗೆಹರಂಗಿಲ್ಲ ಅಂದ್ ಯಾರು ಬೋರ್ಮಾಳ ನೋಡವಲ್ರು. ಲಾಸ್ಟಿಗೆ ಯಾರು ನೋಡ್ಲಾರ್ದಕ್ಕೆ ಏನ್ ಮಾಡಿದ್ಲು ಗೊತ್ತೇನ್? ಹಿತ್ತಲ್ದೊಳಗ ಬಣಿಮಿ ಇತ್ತಂತ. ಏನಿತ್ತಂತ? ಬಣಿಮಿ, ಹುಲ್ಲಿಂದು ಬಣಿಮಿ ಇರ್ತಲ್ಲ ಮೇವು. ಸಾಕಾಗಿ ಬಂದು ಅದು ಕುರಿ ಹಚ್ಚಿಬಿಟ್ಲಂತ. ಉರಿ ಹಚ್ಚಿದ ಗಳನೆ ಓಡೋಡಿ ಏ ಬಣಿಮಿಗೆ ಉರಿ ಹತ್ತಿದ ಬಣಿಮಿ ಊರ್ ಮಂದಿ ಎಲ್ಲ ಸೇರಿದ್ರು. ಯಾಕೆ ಹೆಂಗೈತಿ ಹೆಂಗೈತಿ ಅಂದ್ಗಳನೆ ಈಕಿ ಬೋರ್ಮಾಳ ಹಾಕೊಂಡು ಹಿಂಗ್ ನಿಂತಿದ್ಲು ಹಿಂಗ್ ನೋಡ್ಕೊಂಡು ಯಾರು ಈಗ ನೋಡ್ತಾರಂತ. ಅವಾಗ ಒಬ್ಬಾಕಿ ಬಂದು, ಯವ್ವ ಏನ್ ಚಂದದ ಬೋರ್ಮಾಳ ಅಂತ, ನೀನ ಕೋಡಿ ಮೊದಲ ಹಚ್ಚಿದ್ರೆ ಇದಕ್ಕೆ ಯಾಕೆ ಉರಿ ಹಚ್ತಿದ್ನಲ್ಲ ಅಂತ.
ಅಲ್ವಾ? ಹೆಣ್ಮಕ್ಳು ಸ್ವಭಾವ ಅದು, ಒಂದ್ ನಮೂನಿ ತೋರಿಸ್ಕೊಳ್ಳೋದು. ಹಾಗಾಗಿ ನಿಮಗೆ ಭಗವಂತ ಎರಡು ಕಿವಿ ಕೊಟ್ಟಾನ. ಈ ಕಿವಿ ಅದಕ್ಕೆ ಕೊಟ್ಟಾನ ಗೊತ್ತೇನ ತಾಯಿ? ನಿಜವಾಗಿ ಕಿವಿಗಳನ್ನ ಬೆಳ್ಳಿ ಬಂಗಾರ ಹಾಕೊಳ್ಳೋದಕ್ಕಲ್ಲ. ಈ ಕಿವಿ ಪವಿತ್ರ ಆಗಬೇಕು. ಈ ಕಿವಿ ಬಂಗಾರದಂಗ ಆಗಬೇಕಾಗಿತ್ತು ಅಂದ್ರೆ ಬಂಗಾರ ಹಾಕೊಳ್ಳೋದಕ್ಕಿಂತ ಬಂಗಾರದಂತ ಮಾತು ಹಾಕೋಬೇಕಿದ್ರಾಗ, ಬಂಗಾರದಂತ ಮಾತು. ಅವಾಗ ಈ ಕಿವಿಗಳು ಪವಿತ್ರ ಆಗ್ತವೆ. ಶ್ರೋತೃಂ ಶ್ರುತನೈವ ನತು ಕುಂಡಲೇನ ದಾನೇನ ಪಾಣೇನ ತು ಕಂಕಣೇನ. ಪೂಜ್ಯರು ಬಹಳ ಸುಂದರವಾಗಿ ಹೇಳಿದರು ದಾನದ ಬಗ್ಗೆ. ನಮ್ಮ ಕೈಗಳು ಪವಿತ್ರವಾಗಿರ್ಬೇಕಾದ್ರೆ ಚಲೋ ಚಲೋ ಬಳಿ ಹಾಕೊಂಡೆ, ಚಲೋ ಚಲೋ ವಾಚ್ ಕಟ್ಕಂಡೆ, ಚಲೋ ಚಲೋ ಬಟ್ಟೆ ಹಾಕೊಂಡೆ ಹಾಕೊಳ್ರಿ, ಬ್ಯಾಡ ಅನ್ನಂಗಿಲ್ಲ. ಈ ಕೈ ಪವಿತ್ರ ಆಗಬೇಕಾಗಿತ್ತು ಅಂದ್ರೆ ದಾನ ಧರ್ಮಗಳನ್ನ ಮಾಡಬೇಕು. ಎತ್ತ ತಾಯಿ ತಂದೆಯ ಸೇವೆಯನ್ನು ಮಾಡಿದಾಗ ಈ ಕೈಗಳು ಪವಿತ್ರ ಆಗುತ್ತವೆ. ಇಡೀ ದೇಹವೇ ಪವಿತ್ರ ಆಗಬೇಕಾಗಿತ್ತು ಅಂದ್ರೆ ಜೀವನದೊಳಗೆ ಯಾವಾಗಲೂ ಒಳ್ಳೆ ಕಾರ್ಯಗಳಲ್ಲಿ ನಮ್ಮ ಶರೀರ ತೊಡಗಬೇಕು. ಅವಾಗ ಮಾತ್ರ ಈ ಶರೀರ ಪವಿತ್ರ ಆಗ್ತದೆ ಎನ್ನುವಂತಾಗಾಗಿ ಅಂಥ ಒಂದು ಜೀವನವನ್ನು ನಾವು ನಡೆಸಿದೇವಂದ್ರೆ ಅವಾಗ ನಮ್ಮ ಭಗವಂತ ನಮಗೆ ಈ ಶರೀರವನ್ನು ಕೊಟ್ಟದ್ದಕ್ಕೂ ಸಾರ್ಥಕ ಆಗ್ತದೆ ಎನ್ನುವಂಥದ್ದು. ನಾನು ಬಂಧುಗಳನ್ನೇ ಕೇಳಿದೆ, ಬಹುತೇಕ ನಲವತ್ತೆರಡು ದಿನ ಹಾಕಿದರೆ ಕಾಣಿಸುತ್ತೆ. ಎಷ್ಟು ಒಂದು ಮಂಡಲ ಹಾಕಿರಪ್ಪ? ಹಾ, ಇಪ್ಪತ್ತೊಂದು ದಿನ. ಬಹಳ ಅದ್ಭುತವಾಗಿರುವಂಥ ಬೀರದೇವರನ್ನ ಸಂಕಲ್ಪ ಮಾಡಿ ಒಬ್ರು ಯಾರೋ.